ಪುರಾತತ್ವ ಅವಶೇಷಗಳಲ್ಲಿ ಬಹುಮುಖ್ಯವಾದವು ಮತ್ತು ಪ್ರಧಾನವಾದವುಗಳೆಂದರೆ ಶಾಸನಗಳು. ಚರಿತ್ರೆಯ ವಿವರಗಳನ್ನು ತಿಳಿಯಲು ಶಾಸನಗಳನ್ನು ಅತ್ಯಂತ ನಿಖರವಾದ ದಾಖಲೆಗಳೆಂದು ಮಾನ್ಯ ಮಾಡಲಾಗಿದೆ. ಅಂತೆಯೇ ಶಾಸನೋಕ್ತರಾದ ಶ್ರೀ ಜಗದ್ಗುರು ರೇವಣ ಸಿದ್ಧರದ್ದು ವೀರಶೈವ ಮತದ ಇತಿಹಾಸದಲ್ಲಿ ದೊಡ್ಡ ಹೆಸರು. ವೀರಶೈವ ಪೀಠಾಚಾರ್ಯರ ಕುರಿತಾದ ಶಾಸನಗಳಲ್ಲಿ ರೇವಣ ಸಿದ್ಧರದ್ದು ಸಿಂಹಪಾಲು ಎನ್ನಬಹುದು. ಈ ಎಲ್ಲ ಶಾಸನಗಳು ಕನ್ನಡ, ಸಂಸ್ಕೃತ ಮತ್ತು ಭಾರತದ ಬೇರೆ ಬೇರೆ ಭಾಷೆಗಳಲ್ಲಿ ರಚಿತವಾಗಿವೆ. ಕ್ರಿಸ್ತಶಕ 1000 ಕಾಲದ ಬೈರಿತ್ತಿ ಶಾಸನ, ಕ್ರಿಸ್ತಶಕ 300ರ ಕಾಲಘಟ್ಟದ ತೊಂಡೇವಾಡ ಶಾಸನಗಳಲ್ಲಿ ರೇಣುಕ ಗೋತ್ರದ ಕುರಿತಾಗಿ, ಷಟ್ಸ್ಥಲ ಸಿದ್ಧಾಂತದ ಕುರಿತಾಗಿ ಮತ್ತು ಆಚಾರ್ಯ ರೇವಣ ಸಿದ್ಧರ ಕುರಿತಾಗಿ ಅನೇಕ ಉಲ್ಲೇಖಗಳನ್ನು ಕಾಣಬಹುದು. ಇನ್ನು ಮುಂದುವರೆದು ಕ್ರಿಸ್ತಶಕ 1198, 1280 ಮತ್ತು 1515ರ ಸಮಯದಲ್ಲಿ ದೊರೆತಿರುವ ಲಕ್ಷ್ಮೀಶ್ವರ ಶಾಸನ, ಮರಡೀಪುರ ಶಾಸನಗಳಲ್ಲಿ ಆಚಾರ್ಯ ದಾರುಕರ ಕುರಿತು ಮತ್ತು ಶ್ರೀ ಉಜ್ಜಯಿನಿ ಶ್ರೀಪೀಠದ ಕುರಿತಾಗಿ ಅನೇಕ ವಿವರಗಳನ್ನು ತಿಳಿಯಬಹುದು. ವೈರಾಗ್ಯ ಪೀಠಕ್ಕೆ ಅಂದರೆ ಕೇದಾರ ಪೀಠಕ್ಕೆ ರಾಜ ಜನಮೇಜಯನ ದಾನಗಳನ್ನು ಉಲ್ಲೇಖಿಸುವ ಶಾಸನಗಳು ದೊರೆತಿದ್ದು ಮತ್ತು ಅವುಗಳ ಕಾಲ ಕ್ರಿಸ್ತಪೂರ್ವ 3000ದ್ದು ಎಂದು ಗುರುತಿಸಲಾಗಿದೆ. ಅನೇಕ ದಾವೆಗಳಲ್ಲಿ ಈ ಶಾಸನಗಳನ್ನು ಕಾನೂನಾತ್ಮಕವಾಗಿ ಅನುಮೋದಿಸಿರುವುದರಿಂದ ಅವುಗಳ ಕಾಲದ ಕುರಿತಾದ ಸಂಶಯವನ್ನು ದೂರ ಮಾಡಲಾಗಿದೆ. ಕ್ರಿಸ್ತಶಕ 405ರಲ್ಲಿ ಅನೇಕ ಚೀನಿ ಪ್ರವಾಸಿಗರು ಭಾರತವನ್ನು ಪ್ರವೇಶಿಸಿದ್ದು, ಪರಿಶೀಲಿಸಿದ್ದು, ಶ್ರೀಶೈಲ ಶ್ರೀಪೀಠದ ಕುರಿತಾಗಿ ಶಾಸನಗಳನ್ನು ರಚಿಸಲಾಗಿದೆ. ಹಾಗೆಯೇ ಪಾಣೆಂ ಶಾಸನದಲ್ಲಿ 8ನೇ ಶತಮಾನದ ಕಾಲದಲ್ಲಿ ರಚಿತವಾಗಿರುವ ಪಾಣೆಂ ಶಾಸನದಲ್ಲಿ ಶ್ರೀಗಿರಿ ಶೃಂಗವಾಸ ಪಂಡಿತಾರಾಧ್ಯ ಎಂದು ಹೇಳುವುದರ ಮೂಲಕ ಶ್ರೀಶೈಲ ಶ್ರೀಪೀಠದ ವಿವರಗಳನ್ನು ತಿಳಿಸಲಾಗಿದೆ. ವಾರಂಗಲ್ ಕೋಟೆ ಶಾಸನ, ಸಾರಂಗಮಠ ಶಾಸನಗಳಲ್ಲಿಯೂ ಕೂಡ ಶ್ರೀಶೈಲ ಶ್ರೀಪೀಠದ ವಿವರಗಳನ್ನು ಕಾಣಬಹುದು. ಹಾಗೆಯೇ ವೀರಶೈವರ ಇತಿಹಾಸದಲ್ಲಿ ಮುಕ್ಕಾಲು ಭಾಗ ಇತಿಹಾಸವು ಕಾಶಿಪೀಠ ಒಂದರಲ್ಲಿಯೇ ದೊರೆತಿದ್ದು, ರಾಜ ಜಯನಂದ ದೇವನ ದಾನಪತ್ರಗಳನ್ನು ಇಂದಿಗೂ ಕಾಶಿಪೀಠದಲ್ಲಿ ಸಂರಕ್ಷಿಸಲಾಗಿದೆ. ಕ್ರಿಸ್ತಶಕ 547ರ ಕಾಲಘಟ್ಟದ ಅನೇಕ ಶಾಸನಗಳನ್ನು ಇಂದಿಗೂ ಶ್ರೀಪೀಠದಲ್ಲಿ ಕಾಣಬಹುದು. ಹೀಗೆ ವೀರಶೈವ ಪೀಠಾಚಾರ್ಯರು ಕ್ರಿಸ್ತ ಪೂರ್ವದಲ್ಲಿಯೇ ಶಾಸನೋಕ್ತರೆನ್ನುವುದು ಗಮನಿಸಬೇಕಾದ ಅಂಶ.